ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಟಾ IPLನಲ್ಲಿ ಇವತ್ತಿನ ಮ್ಯಾಚ್ ಆಗ್ತಿರೋದು Delhi Capitals versus Lucknow Super ಜೈಂಟ್ಸ್ನ match day ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಾಯಿದೆ. ಅದೇ ರೀತಿಯಾಗಿ win prediction, playing 11 analysis, pitch ಯಾವ ಪಿಚ್ಚಲ್ಲಿ ಆಗ್ತಾ ಇದೆ, ಅದೇ ರೀತಿಯಾಗಿ ಎರಡು ಕೂಡ ಟಾಪ್ ಆಫ್ the ಟೇಬಲಲ್ಲಿ ಸೆಟ್ಲ್ ಹಾಕೊಂಡಿರುವಂಥ ಟಾಪ್ 10 ಪಾಯಿಂಟ್ಸ್ಗಳ ಮೂಲಕ ಎರಡು ಕೂಡ 1 2 3 4 ಸ್ಲಾಟಲ್ಲಿರುವಂಥ ಟೀಮ್ಸ್ಗಳ ನಡುವಿನ ಪೈಪೋಟಿ ಅಂತಲೇ ಹೇಳ್ಕೊತಾ ಇದೆ. ಅದೆಲ್ಲದರ ಬಗ್ಗೆ ಮಾತಾಡೋಣ. Playing 11 analysis, pitch reports ಬಗ್ಗೆ ಮೇನ್ ಆಗಿ ಏನು ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಇಲ್ಲಿಯ ಮ್ಯಾಚಲ್ಲಿ ಎಲ್ಲವನ್ನ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಒಂದು ಮಾಡಿಕೊಂಡು ಬೆಲ್ಲೈಕನ್ನು ಪ್ರೆಸ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ಮ್ಯಾಚ್ ಎಲ್ಲಿ ಆಗ್ತಿದೆ ಅಂತ ಕೇಳಿದೆ, ಲಕ್ನೋ ಸೂಪರ್ ಜೈಂಟ್ಸ್ನ ಹೋಮ್ ಗ್ರೌಂಡ್ ಆಗಿರುವಂಥ ಏಕನಾ ಕ್ರಿಕೆಟ್ ಬಿ ಗ್ರೌಂಡಲ್ಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ ಹೌದು, ನಿನ್ನೆ ಅಂತೂ ಚೇಸಿಂಗ್ ಆಗತ್ತೆ ಅಂತ ಹೇಳಿದ್ದೆ, ಚೇಸಿಂಗ್ ಆಗಲಿಲ್ಲ. ನಮ್ಮ ಫೇವ್ರೇಟ್ ಇದ್ದದ್ದು GTನಾಗಿತ್ತು, GTನೇ ವಿನ್ ಆಗ್ತಿತ್ತು ಅಂತ ಹೇಳಿದ್ದೆ. ಆದರೂ ಕೂಡ KK fight ಅಂತೂ ಕೊಟ್ಟಿದ್ದು ಹೌದು, ಆದರೂ ಕೂಡ ವಿನ್ ಆಗುವಂಥ ಮ್ಯಾಚ್ನ KKR ತನ್ನ ಕೈಯಿಂದನೇ ಕೈ ಚೆಲ್ಕೊಳ್ತು ಅಂತಲೇ ಹೇಳ್ಬೋದಾಗಿದೆ. GT ಒಟ್ಟಿನ 12 ಪಾಯಿಂಟ್ಸ್ಗಳ ಮೂಲಕ ಟಾಪ್ ಆಫ್ the table ಇದೆ. ಇವತ್ತಿನ ಮ್ಯಾಚ್ ಬಗ್ಗೆ ಬರೋದಾದ್ರೆ ಎರಡು ಕೂಡ 10 ಪಾಯಿಂಟ್ಸ್ಗಳ ಮೂಲಕ ಡೆಲ್ಲಿ ಇವತ್ತು 8ನೇ ಮ್ಯಾಚ್ ಆಟಾಡ್ತಿದೆ, ಲಕ್ನೋ ಸೂಪರ್ ಜೈಂಟ್ಸ್ ಇವತ್ತು 9ನೇ ಮ್ಯಾಚ್ ಆಡ್ತಿದೆ. ಆದರೆ ಇವತ್ತು ಎಷ್ಟು ಮ್ಯಾಚ್ನಲ್ಲಿ ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಅಂತ ಕೇಳಿದ್ರೆ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದರೆ ಟಾಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಚೇಸಿಂಗ್ ಎಷ್ಟು ಯಾವ ಟೀಮ್ಗೆ ಸಿಕ್ಕತ್ತು ಈಸಿಯಾಗಿ ಮ್ಯಾಚ್ನ ವಿನ್ ಆಗುವಂಥ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಲಕ್ನೋ ಸೂಪರ್ ಜೈಂಟ್ಸ್ಗೂ ಕೂಡ ಟಾಸ್ ವಿನ್ ಆದಂತೂ 100% ಚೇಸಿಂಗ್ ತೆಗೆದುಕೊಂಡು ಚೇಸಿಂಗ್ ಕಡೆ ಹೋಗೋದಂತ ಹೌದು. ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಎರಡೂ ಕೂಡ ಚೇಸಿಂಗ್ ಕಡೆ ಹೋಗೋದಂತೂ 100% ಹೌದು. ಆ ರೀತಿ ಬಲಡ್ಯವಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಚೇಸಿಂಗ್ ಕಡೆ ಬಂದರೆ ಚೇಸಿಂಗಲ್ಲಿ ನಿಕೋಲಸ್ ಪುರನ್, ಅದೇ ರೀತಿಯಾಗಿ ಮಿಚೆಲ್ ಮಾರ್ಷ್ ಅವರು, ಎಡನ್ ಮಾಕ್ರಮ್ ಕೂಡ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಇದ್ದರು ಕೂಡ. ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಕೂಡ ಮೆಗ್ರೋರ್ ಅವರು, ಫ್ಯಾಫ್ ಡುಪ್ಲೆಸಿ ಮತ್ತು KL Rahul ಅವರು ಎಲ್ಲ ಕೂಡ ಇನ್ಕ್ಲೂಡ್ ಆಗಿರೋದ್ರಿಂದ ಡೆಲ್ಲಿ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಎರಡು ಕೂಡ ಖಡಕ್ ಹಾಕೊಂಡಿರುವಂಥ ಟೀಮ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಚೇಸಿಂಗ್ ಅಂತ ಬಂದರೆ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಇಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಲ್ಲಿ 200 ರನ್ನೇ ಹೋಗೋದು ಕಡಿಮೆ, ಒಟ್ಟಿನಲ್ಲಿ 180 ಅಂತೂ 100% ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. 180ರಿಂದ 190 ರನ್ ಈಸಿಯಾಗಿ ಹೊಡಿಬೋದು ಇಲ್ಲಿ. ಇವಾಗ LSG playing 11 ಕಡೆ ಬಂದರೆ ಎಡಮ್ ಮಾಕ್ರಮ್ ಜೊತೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಅಲ್ಲಿ ನಿಕೋಲಸ್ ಪುರನ್, ನಂಬರ್ 4ಅಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ 5ಅಲ್ಲಿ ಅಬ್ದುಲ್ ಸಮದ್, ನಂಬರ್ 6ಅಲ್ಲಿ ಆಯುಷ್ ಬದೌನಿ, ನಂಬರ್ 7ಅಲ್ಲಿ ಶಹಬಾಜ್ ಅಹಮದ್, ನಂಬರ್ 8ಅಲ್ಲಿ ಆವೇಶ್ ಖಾನ್, ನಂಬರ್ 9ಅಲ್ಲಿ ಆಕಾಶ್ ದೀಪ್, ನಂಬರ್ 10ಅಲ್ಲಿ ರವಿ ಬಿಷ್ಣೋಯಿ, ನಂಬರ್ 11ಅಲ್ಲಿ ಮಯಾಂಕ್ ಯಾದವ್ ಅವರ ಕಂಬ್ಯಾಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಬೌಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ ಮಯಾಂಕ್ ಯಾದವ್ ಅವರು ಕಂಬ್ಯಾಕ್ ಮಾಡಿರೋದ್ರಿಂದ. ಅದಕ್ಕಾಗಿ ಇಲ್ಲಿ ಫಸ್ಟ್ ಬೌಲಿಂಗ್ ಲೈನಪ್ ನೋಡ್ತಾ ಇರ್ಬೋದು, ಮಯಾಂಕ್ ಯಾದವ್, ಆಕಾಶ್ ದೀಪ್, ಆವೇಶ್ ಖಾನ್ ಬೆಸ್ಟ್ ಬೌಲರ್ಸ್ಗಳನ್ನು ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಟಾಪ್ 3 ಬೌಲರ್ಸ್ಗಳು ಕೂಡ. ಸ್ಪಿನ್ನರ್ ಹಾಕೊಂಡು ರವಿ ಬಿಷ್ಣೋಯಿ, ಶಹಬಾಜ್ ಅಹಮದ್, ಅಬ್ದುಲ್ ಸಮದ್ ಎಲ್ಲ ಕೂಡ ಬೌಲಿಂಗ್ ಹಾಕುವಂಥ ಆಡನ್ ಮಾಕ್ರಮ್ ಕೂಡ ಅಡಿಷನಲ್ ಸ್ಪಿನ್ನರ್ ಹಾಕಿರೋದ್ರಿಂದ ಇಲ್ಲಿ ಬೌಲಿಂಗ್ ಆಪ್ಷನ್ ಕೂಡ ಸಿಕ್ಕಾಪಟ್ಟೆ ಇದೆ LSG ತಂಡಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ನ ಪ್ಲೇಯಿಂಗ್ 11 ಕಡೆ ಬಂದರೆ ಇವ್ರದಲ್ಲಿ ಕರುಣ್ ನಾಯರ್ ಅವರು ಓಪನಿಂಗ್ ಮಾಡ್ತಾರೋ ಅಥವಾ ನನ್ನ ಪ್ರಕಾರ ಕರುಣ್ ನಾಯರ್ ಅವ್ರನ್ನ ನಂಬರ್ 3 ಅಲ್ಲಿ ಕಳಿಸಿದ್ರೆ ಒಳ್ಳೇದಾಗತ್ತೆ. ಮೆಗ್ರಾ ಅವ್ರ ಜೊತೆಗೆ ಫ್ಯಾಫ್ ಡುಪ್ಲೆಸಿ ಅವ್ರಿಗೆ ಇವತ್ತೊಂದು ಚಾನ್ಸಸ್ ಕ್ರಿಯೇಟ್ ಮಾಡಬೇಕು. Abhishek Porel, KL Rahul, Karun Nair, Tristan Stubbs, Axar Patel, Ashutosh Sharma, Mitchell Starc, Kuldeep Yadav, T Natarajan, Mukesh Kumar. ಇದು ಡೆಲ್ಲಿ ಕ್ಯಾಪಿಟಲ್ಸ್ನ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಏನಾದರೂ ಇವತ್ತು ವಿನ್ ಆದರೆ ಟಾಪ್ ಆಫ್ the ಟೇಬಲಲ್ಲಿ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. 12 ಪಾಯಿಂಟ್ಸ್ಗಳ ಮೂಲಕ ಸಿಕ್ಕಾಪಟ್ಟೆ ಸಾಲಿಡ್ ಆಗಿ ಇರುವಂಥ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ಮೇನ್ ಆಗಿ ಕರುಣ್ ನಾಯರ್, KL Rahul ಮತ್ತು ಟ್ರಿಸ್ಟನ್ ಸ್ಟಬ್ಸ್ನ ಎಷ್ಟು ಬೇಗ ಕಟ್ ಹಾಕ್ತೇವೋ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ಅಷ್ಟು ಬೇಗ ಲಕ್ನೋ ಸೂಪರ್ ಜೈಂಟ್ಸ್ಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ವಿನ್ ಆಗಲಿಕ್ಕೆ. ಇವತ್ತು ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಈಸಿ ಆಗುತ್ತೆ ಅಲ್ಲಿ ಆ ಮ್ಯಾಚ್ ವಿನ್ ಆಗಲಿಕ್ಕೆ. ಡೆಲ್ಲಿ ಕ್ಯಾಪಿಟಲ್ಸ್ ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಕಂಪ್ಯಾರಿಸನ್ ಮಾಡ್ತಾ ಇದೆ. ಎರಡು ಟೀಮಲ್ಲಿ ಹೆಚ್ಚಿನದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಮೂವ್ ಆನ್ ಇದೆ, ಹೆಡ್ ಆನ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತಿನ ವಿನ್ ಪ್ರಿಡಿಕ್ಷನ್ ಅಲ್ಲಿ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.